ಹಾಯ್ ಹಲೋ ಬರೀ ಫ್ರೆಂಡ್ಸ್, KJD super star ಫ್ಯಾಮಿಲಿಗೆ ಸ್ವಾಗತ. ಬೆಳಗ್ಗೆ ನಾಗಪ್ಪನ ಪೂಜೆ ಒಂದನೇ ದಿನದ್ದೆಲ್ಲ ಮುಗಿಸ್ಕೊಂಡು ಹೋಗಿದ್ದೆ. ಹೀಗಾಗಿ ರಾತ್ರಿ ಬರೋ ಮಟ ಅಂದ್ರೆ ಮೂರು ಥರ ಮಾಡಿದ ಪಲ್ಯನೂ ಇತ್ತು. ಹೀಗಾಗಿ ಅದಕ್ಕೆ ಅದ್ರ ಜೊತೆಗೆ ಒಂದಿಷ್ಟು ಚಪಾತಿ ಮಾಡ್ಬೇಕಂತೇಳಿ ಹಿಟ್ಟು ನಾದ್ಕೊಳಕತ್ತಿದ್ದೆ ನೋಡಿರಿ. ಜೊತೆಗೆ ಮಗಳಿಗೂ ಓದಿಸ್ಕೊಳಕೊಂತ ಕುಂತಿದ್ದೆ. ಅದಾಗ ಅಷ್ಟರಲ್ಲೇ ನೀರನ್ನು ಬಂತು ನೋಡಿರಿ. ನೀರೊಂದು ಸ್ವಲ್ಪ ತುಂಬಿಟ್ಟು, ನಮ್ಮಲ್ಲೇ 7-8 ದಿನಕ್ಕೊಮ್ಮೆ ನೀರು ಬರೋದ್ರಿಂದ ನಾವು ನೀರು ಸ್ಟೋರ್ ಮಾಡಿ ಇಡಬೇಕಾಕೈತ್ರಿ. ನೀರನ್ನು ಸಹಿತ ತುಂಬ್ಕೊತ ಅನ್ನ ಅದೆಲ್ಲ ಮಾಡ್ಕೊಂಡೆ ನೋಡಿರಿ. ರಾತ್ರಿ ನಾವು ಒಂಚೂರು ಲೇಟಾಗಿ ಬರೋದಕ್ಕೆ ಮುಂದಿನ ಎಲ್ಲ ಕೆಲಸನೂ ಸ್ವಲ್ಪ ಲೇಟ್ ಲೇಟ್ ಆಗ್ತೈತೆ ರೀ. ಬಂದ ತಕ್ಷಣ ಹುಡುಗರ ಜೊತೆ ಒಂದು ಸ್ವಲ್ಪ ಎಲ್ಲ ಕೂತ್ಕೊಂಡು ಮಾತಾಡಿ ಚಹಾ ಕುಡ್ದು ಒಳಗೆ ಬರೋ ಮಟ ಅಂದ್ರೆ 9 ಆಗಿರ್ತೈತೆ ರೀ. 9 ಗಂಟೆಗೆ ಬಂದ ತಕ್ಷಣ ಏನು ಭಾಳ ಅಡುಗೆ ಕೆಲಸ ಇಟ್ಕೊಂಡಿರಂಗಿಲ್ಲ. ರಾತ್ರಿ ಬರುವಷ್ಟರಲ್ಲೇ ನಮ್ಮ ಮನೆಯವ್ರ ಅಂಗಡಿ ಒಳಗಿಂದ ಹಾಲು ಒಂದು ಸ್ವಲ್ಪ ಲೀಕ್ ಆಗೈತೆ ಅಂಥೇಳಿ ಅದನ್ನ ಸ್ವಲ್ಪ ಕಾಸಿ ಬೆಕ್ಕಿಗೆ ಹಾಕಂದ್ರೆ ಹೀಗಾಗಿ ಅದನ್ನು ಕಾಸಾಕತ್ತಿದ್ದೆ ನೋಡಿರಿ. ಕುಕ್ಕರ್ ಈ ಥರ ನೀರು ಬಿಡೋದ್ರಿಂದ ಗ್ಯಾಸ್ ಕಟ್ಟಿ ಎಲ್ಲ ರಾಡಿ ಆಕ್ಕೈತಿ. ಇದಕ್ಕೊಂದು ಏನಾರ ಸೊಲ್ಯೂಷನ್ ಹೇಳ್ರಿ. ಹಂಗೆ ಅದ್ರ ಜೊತೆಗೆ ಲೇಟನ್ನು ಆಗಿತ್ತು. ಮಗಳು ಬಂದು ನೋಡಿ ಹಿಂದೆ ತನ್ನ ಕೆಲಸ ಶುರು ಮಾಡಿದ್ಲು ನೋಡಿರಿ. ಅದ್ರ ಜೊತೆ ನಾನು ಎಲ್ಲ ಚಪಾತಿ ಮಾಡಿ ಕೊಟ್ಟೆ. ಪ್ಲೇಟ್ ಮಾಡ್ಕೊತನ ಅದ್ರ ಜೊತೆ ಚಪಾತಿನೂ ಮಾಡಾಕತ್ತಿದ್ದೆ. ಹೆಂಗೆ ಹೆಂಗೆ ಚಪಾತಿ ಆಗ್ತಾವೆ ಹಂಗಂಗೆ ಹುಡುಗರ್ಗೆ ಪ್ಲೇಟ್ ಎಲ್ಲ ಮಾಡಿಕೊಟ್ಟೆ. ಊಟ ಎಲ್ಲ ಆದ್ಮ್ಯಾಗ ಹುಡುಗರು ಮೆಹಂದಿ ಹಚ್ಚ ಬೇಕಾ, ಮೆಹಂದಿ ಬೇಕಾ ಹಚ್ಚ ಅಂತಂದಿದ್ರೆ, ಹೀಗಾಗಿ ಮೆಹಂದಿ ಕೋನ್ ತೊಗೊಂಬಂದಿದ್ದೆ. ಮೆಹಂದಿ ಸಹಿತ ರಾತ್ರಿ ಹಚ್ಚಿ ಸಣ್ಣ ಮಗಳಿಗೆ ಫಸ್ಟ್ ಹಚ್ಬೇಕ್ರಿ, ಇಲ್ಲಾಂದ್ರೆ ಆಕಿ ಭಾಳ ಕಾಡಿಸ್ತಾಳೆ. ಹೀಗಾಗಿ ಆಕಿಗೆ ಹಚ್ಚಿ ಅಲ್ಲಿ ಹತ್ತೈತಿ, ಸುಮ್ ಕುಂದರ. ಆಕಿದಾದ್ಮ್ಯಾಗ ಎರಡನೇ ಮಗಳಿಗೂ ಮೆಹಂದಿ ಹಚ್ಚಿ ನಾನು ಒಂದು ಸ್ವಲ್ಪ ಹಚ್ಕೊಂಡು ಮಲಗು ಮಟ ಅಂದ್ರೆ 12 ಗಂಟೆ ಆಗಿತ್ತು ನೋಡ್ರಿ. ಮತ್ತು ಇನ್ನೇನೈತ್ರಿ, ಬೆಳಗ್ಗೆ ಮುಂದಿನ ಹಬ್ಬ ಎರಡನೇ ದಿನ ದಿನದ ಹಬ್ಬಕ್ಕೆ ಬ್ಯಾಳೆ ಎಲ್ಲ ಕುದಿಸಿಟ್ಕೊಂಡಿದ್ದೆ. ಟಿಫಿನ್ಗೆ ಅಂಥೇಳಿ ಅವಲಕ್ಕಿ ಮಾಡಿ ತಿಂದ. ಇನ್ನು ಮಧ್ಯಾಹ್ನ ನೈವೇದ್ಯಕ್ಕೆ ಅಂಥೇಳಿ ಬ್ಯಾಳೆ ಕುದಿಸ್ಕೊಂಡಿದ್ದೆ. ನಾವು ಇವತ್ತು ಕುಚ್ಚುಗಡುಬನ್ನು ರೆಡಿ ಮಾಡ್ತೇವೆ ರೀ. ನೀವು ಏನು ಮಾಡ್ತೀರಿ ಅಂಥೇಳಿ ಕಮೆಂಟ್ ಮಾಡಿರಿ. ಕುಚ್ಚುಗಡುಬು, ಬದ್ನೆಕಾಯಿ ಪಲ್ಯ ಇದನ್ನೆಲ್ಲ ರೆಡಿ ಮಾಡ್ಕೊಂಡಿರ್ತೇವೆ ರೀ. ಹಂಗೆ ಒಂದು ಸ್ವಲ್ಪ ಕ್ಯಾರೆಟ್ ಇತ್ತು, ಅದರದ್ದು ಸ್ವಲ್ಪ ಕೋಸಂಬರಿ ಮಾಡ್ಕೊಂಡಿದ್ದೆ ನೋಡಿರಿ. ಇದೇ ರೀತಿ ನಮ್ಮದು ಎರಡನೇ ದಿನದ ನಾಗಪ್ಪನ ಹಬ್ಬನೂ ನಾಗರ ಪಂಚಮಿನೂ ಮುಗೀತು ನೋಡಿರಿ. ಈ ಥರ ನೈವೇದ್ಯ ನೀವೆಲ್ಲ ಏನು ಮಾಡ್ತೀರಿ ನಾಗಪ್ಪಗೆ ಅಂಥೇಳಿ ಕಮೆಂಟ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ ಮುಂದಿನ ವೀಡಿಯೋದಾಗ. ನಮ್ಮ ಚಾನಲ್ ನಿಮ್ಗೆ ಸೇರಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಬಾಯ್.
ಬಾಯ್.